ಕಾಂಗ್ರೆಸ್ ಆಗಿರ್ಬೋದು, ಬಿಜೆಪಿ ಆಗಿರ್ಬೋದು, ಇವೆಲ್ಲ ಪಕ್ಷದ ನಾಯಕರು, ರಾಜಕಾರಣಿಗಳು ಎಸ್ಪೆಷಲಿ ತಮ್ಮ ತಮ್ಮ ಅನುಕೂಲಕ್ಕಾಗಿ, ತಮ್ಮ ತಮ್ಮ ರಾಜಕೀಯ ತೆವಲಿಗೋಸ್ಕರ ಸ್ವಾಮೀಜಿ ಆಗಿರ್ಬೋದು ಮತ್ತು ಸಮಾಜವನ್ನ ಇಬ್ಬರನ್ನು ಕೂಡ ಬಳಸ್ಕೊಂಡು ಬಿಸಾಡುವಂತ ಕೆಲಸವನ್ನು ಮಾಡ್ತಾ ಇದಾರೆ ಅಂತ ಅನಿಸ್ತಾ ಇಲ್ವಾ?
ಅಲ್ಲ, ಅದು ನಾವು ಒಳ್ಳೆಯ ದೃಷ್ಟಿಯಿಂದ ಎಲ್ಲರಿಗೂ ಒಳ್ಳೇದಾಗಬೇಕಂತ ಬಯಸ್ತೀವಿ. ಅವರು ದುರುಪಯೋಗ ಪಡಿಸ್ಕೊಂಡ್ರೆ ನಾನೇ ಮಾಡೋಕ್ಕಾಗತ್ತೆ, ಅದು ಭಗವಂತನ ಬಿಟ್ಟಿತ್ತು. ನಾನು ಸದುಪಯೋಗ ಆಗಲಿ ಅಂತೇಳಿ ಎಲ್ಲರಿಗೂ ಸೇವೆ ಮಾಡ್ತೀನಿ, ಎಲ್ಲರಿಗೂ ಸಹಕಾರ ಕೊಟ್ಟಿನಿ, ಎಲ್ಲರನ್ನೂ ಬೆಳೆಸಿದ್ದೀನಿ. ಅವರು ಅದನ್ನು ಸದುಪಯೋಗ ಪಡಿಸ್ಕೊಂಡ್ರೆ ಅವ್ರಿಗೆ ಒಳ್ಳೆಯದು. ದುರುಪಯೋಗ ಪಡಿಸ್ಕೊಳ್ಳೋ ಪ್ರಯತ್ನವನ್ನು ಮಾಡಿದರೆ ಅದು ದೇವರು ಬಿಟ್ಟಿರ್ತಕ್ಕಂಥ ವಿಚಾರ.
ಎಸ್ಪೆಷಲಿ ಈಗ ನೀವು 20ರ ಸಭೆ ಕರೆದು 22ರಲ್ಲಿ ಹುಬ್ಬಳ್ಳಿಯಲ್ಲೂ ಕೂಡ ಟ್ರಸ್ಟ್ನವರು ಕೆಲವೊಂದಿಷ್ಟು ಮೊನ್ನೆ ಸಭೆ ಕರೆದು ಅವರು ಮತ್ತೆ ಸಭೆ ಮಾಡ್ತಾ ಇದ್ದಾರೆ.
ನೋಡಿ, ಸಭೆಗಳು ಸಮಾಜಕ್ಕೆ ಪೂರಕ ಎಷ್ಟೇ ಸಭೆಗಳಾದರೂ ತಪ್ಪೇನಿಲ್ಲ. ನಮ್ಮ ಮುಂದೆ ದೊಡ್ಡ ದೊಡ್ಡ ಸವಾಲುಗಳಿವೆ, ಸಮಾಜಕ್ಕೆ ಅನೇಕ ರೀತಿಯ ಅನ್ಯಾಯಗಳಾಗಿದೆ. ಅದನ್ನು ಸರಿಪಡಿಸ್ಕೊಳ್ಳಿದ ಒಳಗೆ ಸಭೆ ಮಾಡಲಿ, ತಪ್ಪೇನಿಲ್ಲ. ಆದರೆ ಸಮಾಜದ ಜನರು ಗೊಂದಲಕ್ಕೆ ಒಳಗಾಗದ ರೀತಿಯಲ್ಲಿ ಸಮಾಜ ಸಂಘಟನೆ ಆಗಲಿ ಅಂತೇಳಿ ನಾನು ಎಲ್ಲರ ಕಿವಿ ಮಾತು ಹೇಳಲಿಕ್ಕೆ ಇಚ್ಛೆಪಡ್ತೀನಿ.
ಸ್ವಾಮೀಜಿ, ಇದನ್ನು ಹೊರತುಪಡಿಸಿ ಕೊನೆಯದಾಗಿ ಈಗ ಜಾತಿ ಗಣತಿ ರಾಜ್ಯದಲ್ಲಿ ತುಂಬಾನೇ ಚರ್ಚೆ ವಿಷಯವಾಗಿರುವಂತದ್ದು, ಇದ್ರ ಬಗ್ಗೆ ತಮ್ಮ ಒಪಿನಿಯನ್ ಏನು? ಸುಮಾರು ಜನ ಇದನ್ನು ವಿರೋಧ ಕೂಡ ಮಾಡ್ತಾ ಇದ್ದಾರೆ.
ನಾನು ಮೊದಲಿಂದನೂ ಸಹ ಕಾಂತರಾಜ್ ವರದಿ ಅವೈಜ್ಞಾನಿಕವಾಗಿದೆ, ದತ್ತಾಂಶಗಳಿಂದ ಕೂಡಿಲ್ಲ, ಸಂವಿಧಾನಕ್ಕೆ ವಿರುದ್ಧವಾಗಿದೆ, ಕಾನೂನು ಪ್ರಕಾರ ಇಲ್ಲ. ಹಾಗಾಗಿ ಕಾಂತರಾಜ್ ವರದಿಯನ್ನು ತಿರಸ್ಕಾರ ಮಾಡಿ ಮತ್ತೊಮ್ಮೆ ಜಾತಿ ಗಣತಿ ಮಾಡಲಿ ಅನ್ನುವಂಥದ್ದೇ ನನ್ನ ಅನೇಕ ಮಠಾಧೀಶರ ಒಂದು ಆಗ್ರಹವಾಗಿತ್ತು. ಆದರೆ ನಾಳೆ 17 ತಾರೀಕಿಗೆ ಅವರು ಕ್ಯಾಬಿನೆಟ್ ಮೀಟಿಂಗ್ ಇಟ್ಟಿದ್ದಾರೆ. ಹಾಗಾಗಿ ಮಾನ್ಯ ಮುಖ್ಯಮಂತ್ರಿಗಳು ಮತ್ತೊಮ್ಮೆ ಜಾತಿ ಗಣತಿ ಮಾಡೋ ಪ್ರಯತ್ನ ಮಾಡಲಿ. ಈ ಜಾತಿ ಗಣತಿ ಸ್ವತಃ ಸಿದ್ಧಗಂಗಾ ಶ್ರೀಗಳು ಹೇಳಿದ್ದಾರೆ, ನನ್ನ ಮಠಕ್ಕೆ ಬಂದೇ ಸರ್ವೆ ಮಾಡಿಲ್ಲ ಅಂತೇಳಿ. ಹಿಂಗಿದ್ದಾಗ ಜನರ ನಂಬಿಕೆಗಳಿಗೆ ವಿರುದ್ಧವಾಗಿ ಸರ್ಕಾರ ತೀರ್ಮಾನ ತೆಗೆದುಕೊಳ್ಬಾರ್ದು. ಸಮಾಜ ದೊಡ್ಡದಿದೆ. ಈಗ ನಮ್ಮ Panchamasali ಸಮಾಜವೇ ನಾವು ಹೇಳುವ ಪ್ರಕಾರ 1 ಕೋಟಿ 30 ಲಕ್ಷ ಅಂತ. ಇದು ನಿನ್ನೆ ಒಂದು ಸೋರಿಕೆ ಆಗಿರ್ತಕ್ಕಂಥ ನೋಡಿದರೆ ಬರೇ 16 ಲಕ್ಷ ಅಂತ. ಹಿಂಗೆ ಅನ್ಯಾಯ ಆಗಿದೆ. ಇಂಥ ಅನ್ಯಾಯವನ್ನು ಸರಿಪಡಿಸುವಂಥ ಹಿನ್ನೆಲೆ ಒಳಗೆ ನಮ್ಮೆಲ್ಲ ಮುಖಂಡರು ಚರ್ಚೆ ಮಾಡಲಿ. ಹಾಗಾಗಿ ಮುಖ್ಯಮಂತ್ರಿಗಳು ಮತ್ತೊಮ್ಮೆ ಜಾತಿ ಗಣತಿಯನ್ನು ವೈಜ್ಞಾನಿಕವಾಗಿ ಸಂವಿಧಾನಕ್ಕೆ ಪೂರಕವಾಗಿ ಮಾಡುವಂಥ ಕೆಲಸವನ್ನು ಮಾಡಲಿ. ಅವೈಜ್ಞಾನಿಕವಾದಂಥ ವರದಿಯನ್ನು ಸ್ವೀಕಾರ ಮಾಡೋದು ಸರಿಯಲ್ಲ ಅಂತ ನಾನು ನೇರವಾಗಿ ಹೇಳಿಕೆ ಇಚ್ಛೆಪಡ್ತೀನಿ.
ಪ್ರಬಲ ಸಮುದಾಯದ ಜನಸಂಖ್ಯೆಯನ್ನ ಕಡಿಮೆ ತೋರಿಸುವ ಮೂಲಕ ರಾಜಕೀಯ ಲಾಭ ಮಾಡಿಕೊಳ್ಳುವಂತ ಒಂದು ಹುನ್ನಾರ ನಡೆದಿದೆ ಅಂತ ಅನಿಸ್ತಾ ಇದೆ ಅದರಲ್ಲಿ.
ಅಲ್ಲ, ಅದು ಮೊದಲಿಂದನೂ ಲಿಂಗಾಯತರ ಮೇಲೆ ಸ್ವತಂತ್ರ ಬಂದಾಗಿಂದನೂ ಒಂದೊಂದು ಸರ್ಕಾರ ಒಂದೊಂದು ರೀತಿ ಇರ್ತಕ್ಕಂಥ ಅನ್ಯಾಯ ಮಾಡ್ತಾ ಬಂದಾರೆ. ಅದು ಮುಂದುವರ್ಕೊಂಡು ಹೋಗಬಾರ್ದು ಅಂತ. ಹಾಗಾಗಿ ಎಲ್ಲ ಸಮಾಜಗಳನ್ನ ಪ್ರೀತಿಯಿಂದ ಕಾಣೋ ಪ್ರಯತ್ನ ಮಾಡಬೇಕು ಹೊರತು ಯಾವುದೇ ಸಮಾಜಗಳನ್ನ ಎತ್ತು ಕಟ್ಟುವಂಥದ್ದು, ಮತ್ತೊಂದು ಸಮಾಜವನ್ನು ಕೆಳಗಿಳಿಸುವ ಪ್ರಯತ್ನವನ್ನು ಯಾರೂ ಮಾಡಬಾರ್ದು. ಈ ನಿಟ್ಟಿನಲ್ಲಿ ಸಮಾಜದ ಶಾಸಕರು ಒಗ್ಗಟ್ಟಾಗಿ ಮುಖ್ಯಮಂತ್ರಿಗಳ ಆ ಒಂದು ಆಲೋಚನೆಯನ್ನು ಮರುಪರಿಶೀಲನೆ ಮಾಡಲಿಕ್ಕೆ ಒತ್ತಡ ಹಾಕಬೇಕು ಅಂತೇಳಿ ನಮ್ಮೆಲ್ಲ ಲಿಂಗಾಯತ ಶಾಸಕರುಗಳಿಗೆ ನಾನು ಮನವಿ ಮಾಡ್ತೀನಿ.
ಧನ್ಯವಾದಗಳು ಸ್ವಾಮೀಜಿ. ಇದಿಷ್ಟು ಕೂಡಲ ಸಂಗಮ Panchamasali ಪೀಠಾಧ್ಯಕ್ಷರಾಗಿರುವಂತಹ ಬಸವ ಜಯ ಮೃತ್ಯುಂಜಯ ಸ್ವಾಮೀಜಿಯವರ ಮಾತು. ಕ್ಯಾಮರಾಮ್ಯಾನ್ ಬಾಬು ಜೊತೆ ರವಿ ಮುಖಿ, TV9 Bagalkot.